ಹಾಗೆ ಸಂಗರಹಿತ ಪರಬ್ರಹ್ಮನದವಗೆ ಮಂಗಲವೋ ಗುರುದೇವ ನಿಮಗೆ. ಬೋಧ್ಯ ಬೋಧಕನಾಗಿ ಆದಿಯಾನಾದಿಯಾಗಿ ಸಾಧು ಸದ್ಗುರು ಶಿವಯೋಗಿಯದವಗೆ ಮಂಗಲವೋ ಗುರುದೇವ ನಿಮಗೆ.
ಉಟಕನೂರು ತಡಕಲ್ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರು ಹಂಪನಾಯಕರಿಂದ ಭೂಮಿ ಪೂಜೆ. ಮಾನ್ವಿ ತಾಲೂಕಿನ ತಡಕಲ್ ಉಟಕನೂರು ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಂಪನಾಯಕ್ ಬಲಟಗಿ ಅವರು ಭೂಮಿ ಪೂಜೆ ನೆರವೇರಿಸಿ ಚಾಲನೆಯನ್ನ ನೀಡಿದರು. ತಾಲೂಕಿನ ಉಟಕನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಡಕಲ್ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಎರಡು ಹೆಚ್ಚುವರಿ ಕೊಠಡಿ ನಿರ್ಮಾಣಕ್ಕೆ ಮತ್ತು ಸೌರಶಕ್ತಿ ವ್ಯವಸ್ಥೆಗೆ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆಕೆಆರ್ಡಿಬಿ ಯೋಜನೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅನುಷ್ಠಾನ ಇಲಾಖೆ ಕೆಆರ್ಐಡಿಎಲ್ ಅಡಿಯಲ್ಲಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಅದೇ ರೀತಿ ಉಟಕನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಈರಮ್ಮ ಅಮರಪ್ಪ ತಡ್ಕಲ್ ಅವರು ಶಾಸಕರಿಗೆ ಸನ್ಮಾನಿಸಿ ಗ್ರಾಮಸ್ಥರ ಬೇಡಿಕೆ ಮೇರೆಗೆ ಎಸ್ಸಿಟಿಪಿ ಮತ್ತು ಟಿಎಸ್ಸಿಪಿ ಅನುದಾನದಲ್ಲಿ ತಡಕಲ್ ಗ್ರಾಮದ ತಮ್ಮ ಬಡಾವಣೆಯಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಅನುದಾನ ಮಂಜೂರಾತಿಗೆ ಶಾಸಕರ ಗಮನಕ್ಕೆ ತಂದರು. ನಂತರ ಉಟಕನೂರು ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೆಕೆಆರ್ಡಿಬಿ ಮೈಕ್ರೋ ಯೋಜನೆಯಡಿಯಲ್ಲಿ ಉಟಕನೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅನುಷ್ಠಾನ ಇಲಾಖೆ ಕೆಆರ್ಐಡಿಎಲ್ ಅಡಿಯಲ್ಲಿ ಎರಡು ಹೆಚ್ಚುವರಿ ಕೊಠಡಿ ನಿರ್ಮಾಣ ಹಾಗೂ ಉಟಕನೂರು ಗ್ರಾಮದ ಆಂಜನೇಯ ದೇವಸ್ಥಾನದಿಂದ ಮರಿಬಸವಲಿಂಗ ತಾತ ಮಠದವರೆಗೆ ಸಿಸಿ ರಸ್ತೆ ನಿರ್ಮಾಣ ಹಾಗೂ ಗ್ರಾಮದ ವಾಲ್ಮೀಕಿ ವೃತ್ತದಿಂದ ನೂರ ಇಪ್ಪತ್ತು ಮೀಟರ್ ಚರಂಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಶಾಸಕರು ಹಂಪನಾಯಕ್ ಅವರು ಮಾತನಾಡಿದರು. ಜನವರಿ ಇಪ್ಪತ್ತೆರಡರಂದು ಗ್ರಾಮದ ಮರಿಬಸವಲಿಂಗ ತಾತನವರ ಜಾತ್ರಾ ಮಹೋತ್ಸವ ಜರುಗಲಿದೆ. ಆದ ಕಾರಣ ಆದಷ್ಟು ಕೂಡಲೇ ಕಾಮಗಾರಿ ಬೇಗನೆ ಪ್ರಾರಂಭಿಸಬೇಕು ಎಂದು ಗುತ್ತೇದಾರರಿಗೆ ಸೂಚನೆಯನ್ನ ನೀಡಿದರು. ಅದೇ ರೀತಿ ಉಟಕನೂರು ಗ್ರಾಮಕ್ಕೆ ಸಂಪರ್ಕ ಸೇತುವೆ ನಿರ್ಮಾಣಕ್ಕಾಗಿ ಒಂಬತ್ತು ಕೋಟಿ ರೂಪಾಯಿ ಅನುದಾನವನ್ನ ಮಂಜೂರು ಮಾಡಲಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಟೆಂಡರ್ ಪ್ರಕ್ರಿಯೆ ನಡೆಸಿ ಕಾಮಗಾರಿಗೆ ಚಾಲನೆ ನೀಡಲಾಗುವುದು. ಇದರಿಂದ ಉಟಕನೂರು ಶ್ರೀಗಳ ಮಠಕ್ಕೆ ಬರುವ ಭಕ್ತರಿಗೆ ತೀರಾ ಅನುಕೂಲವಾಗಲಿದೆ ಎಂದು ಹೇಳಿದರು.
ಸಲುವಾಗಿ ನೀನು ಹೋಗಿ ಉಟಕನೂರು, ಕೌತಾಳ, ತಡಕಲ್ಗೆ ಹೋಗಿ ಭೂಮಿ ಪೂಜೆ ಮಾಡಿ ಜಾತ್ರೆ ಬರೋದ್ರೊಳಗಾಗಿ ಆ ಸಿ ಸಿ ರೋಡಿ ನೆರವೇರಿಸ್ಕೊಡ್ಬೇಕು ಅಂತಕ್ಕಂಥದ್ದು ಅವ್ರಿಗೆ ಆದೇಶ ಮಾಡ್ಬೇಕು. ತಾವು ಮಠಕ್ಕೆ ಹೋಗಿ ಶ್ರೀಗಳ ಭೇಟಿಯಾಗಿ ಅವರಿಗೆ ಏನಪ್ಪ ಅಂತಂದ್ರೆ ಆಶೀರ್ವಾದ ತಗೊಂಡು ಬರಬೇಕು ಅಂತ ಅವರು ಒಂದು ಆದೇಶದ ಮೇರೆಗೆ ಇವತ್ತು ಆದಿವಾರ ಇದ್ದರೂ ಕೂಡ ಇವತ್ತೇನಪ್ಪ ಅಂದರೆ ಅಧಿಕಾರಿಗಳಿಗೆ ತೊಂದರೆ ಇದ್ರೂ ನಾವು ದಯಮಾಡಿ ತಾವೆಲ್ಲರೂ ಬರಬೇಕು ಭೂಮಿ ಪೂಜೆಗೆ, ಈ ರೀತಿ ಆಗಿದೆ ಅಂತ ಹೇಳಿದಾಗ ಪಾಪ ಲ್ಯಾಂಡ್ ವಿಜಯ್ ಇವತ್ತು ಬಿ ಅವರಂಥ ಚಂದ್ರಶೇಖರ್ ದೊಡ್ಡಮನೆಯವರು, ಇನ್ನಿತರ ಜೈಗಳು ಎಲ್ಲರೂ ಆಗಮಿಸಿ ಇಂಥ ಒಂದು ಕಾರ್ಯಕ್ರಮ ಭಾಗಿಯಾಗಿ ಇವತ್ತೇನಪ್ಪ ಅಂದ್ರೆ ಭೂಮಿ ಪೂಜೆ ಮಾಡ್ತಕ್ಕಂಥ ಕೆಲಸ ನಡೆದ. ಇದು ಭಾಳ ಏನಪ್ಪ ಅಂತಂದರೆ ಒಳ್ಳೆಯ ಕೆಲಸ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ. ಇದು ಏನಪ್ಪ ಅಂದರೆ ಇದು ದುಡ್ಡು ಕೊಟ್ಟು ಭಾಳ ದಿನ ಆಯಿತು, ಇದು ಎಂದೋ ಮಾಡ್ಬೋದಾಗಿತ್ತು. ನಾವು ನಮ್ಮ ಅವಸರದ ಸಲುವಾಗಿ ಈ ಕಡೆ ಬಂದು ಪೂಜೆ ಮಾಡೋದಾಗಲಿಲ್ಲ. ಇವತ್ತಿನ ದಿವಸ ಬಂದು ಶ್ರೀಗಳ ಅಮೃತಹಸ್ತದಿಂದ ಈ ಭೂಮಿ ಪೂಜೆ ನೆರವೇರಿಸೋದಕ್ಕಾಗಿ ತಮಗೂ ಮತ್ತು ವೇದಿಕೆ ಮೇಲೆ ಕೂತಂಥ ಶ್ರೀಗಳಿಗೂ ತಮ್ಮೆಲ್ಲರಿಗೂ ನಾನು ವಂದಿಸಿ ಎರಡು ಮಾತಾಡೋಕ್ಕೆ ನಾನು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ಕೇಳ್ತೀನಿ. ಇದು ಮೊದಲಿಂದಲೂ ಇದು ಉಟಕನೂರು ಅಂದರೆ ನಮ್ಮ ಗ್ರಾಮ, ನಮ್ಮ ತಾಯಿ ತವರು ಮನೆ ಇದ್ದಂಗೆ ಇದು. ಯಾವಾಗಲೂ ಇಲ್ಲಿಗೆ ನಾವು ಬಂದರೇನು ಬರದಿದ್ರೇನು ಉಟಕನೂರು ನಮ್ಮದು ಅಂತಕ್ಕಂಥ ರೀತಿಯಲ್ಲಿ ನಾವೇನಪ್ಪ ಅಂದರೆ ನಾನಾಗಲಿ ನಮ್ಮ ಗುರುಗಳಾದಂಥ ಬೋಸರಾಗಲಿ ಇದಕ್ಕೆ ಯಾವುದೇ ಬಂದರೆ ನಾವು ಅದಕ್ಕೆ ಆಕ್ಷೇಪಣೆ ಇಲ್ಲದೆ ಆ ಒಂದು ಉಟಕನೂರು ಕ್ಷೇತ್ರಕ್ಕೆ ಮತ್ತು ಆ ಉಟಕನೂರು ಗ್ರಾಮಕ್ಕೆ ಆಜುಬಾಜು ಇರ್ತಕ್ಕಂಥ ಎಲ್ಲವಕ್ಕೂ ನಾವೇನಪ್ಪ ಅಂತಂದರೆ ಯಾವುದೇ ಕೆಲಸಗಳು ಬರಲಿ, ಯಾವುದೇ ಅಡೆತಡೆಗಳು ಬಂದರೆ ಅದಕ್ಕೆ ನಾವು ಸ್ಪಂದಿಸ್ತಕ್ಕಂಥ ಕೆಲಸ ನಾವು ಈಗಿಂದಲ್ಲ, ಯಾವತ್ತು ಹಿಂದಿನಿಂದ ನಾವು ಸ್ಪಂದಿಸ್ತಾ ಬಂದು ಈ ಗ್ರಾಮಗಳಿಗೆ ಏನನ್ನ ನಾವು ಮಾಡಿದರೆ ಕಾಂಗ್ರೆಸ್ ಸರ್ಕಾರದಿಂದ ಬೋಸರಾಜ ಅಂಕೇಶ್ವಕರ್ ಮಾಡ್ಯಾರ ಬಿಟ್ಟರೆ ಮತ್ತೆ ಇನ್ನೊಬ್ಬರಿಲ್ಲ ಅಂತಕ್ಕಂಥ ಮಾತು ಕಂಠಗತವಾಗಿ. ಇವತ್ತು ಅದೇ ಒಂದು ಇದರ ಪ್ರಕಾರ ಇವತ್ತು ನಾವೇನಪ್ಪ ಅಂತಂದರೆ ಈ ಮಠಕ್ಕೆ ಅನ್ಯೋನ್ಯವಾಗಿ ನಾವು ದಾಸಾನು ದಾಸನಾಗಿ ಸೇವೆ ಮಾಡ್ತಕ್ಕಂಥ ಕೆಲಸ ಕೂಡ ನಾನು ಬೋಸರಾಜರು ಮಾಡ್ತೇವೆ ಅಂತಕ್ಕಂಥ ಮಾತುಗಳು. ಇವತ್ತಿಗೂ ನಮ್ಮ ಶ್ರೀಗಳಾದಂಥವರು ಇವತ್ತು ಗ್ರಾಮದ ಹಿರಿಯರಾದಂಥ ಮಲ್ಲಯ್ಯ, ರಾಮನಗೌಡ, ಸುಪುತ್ರ, ಇನ್ನು ಇತರಾದಂಥ ಎಲ್ಲ ಹಿರಿಯರು ಬಂದು ಆ ಒಂದು ಹಳ್ಳದ ಬ್ರಿಡ್ಜ್ ಆಗಬೇಕು, ದೋತರ ಬಂಡೆ ಅದು ಉಟಕನೂರು ಮಧ್ಯದಲ್ಲಿರ್ತಕ್ಕಂಥ ಬ್ರಿಡ್ಜ್ ಆಗಬೇಕು, ಇಲ್ಲದ್ರೆ ನಮಗೆ ಭಾಳ ತೊಂದರೆ ಆಗ್ತದೆ, ಹೋಗ್ಬರ್ತಕ್ಕಂಥ ಮಳೆಗಾಲದಲ್ಲಿ ಭಾಳ ನಮಗೆ ಭಾಳ ಕಷ್ಟ ಆಗ್ತದೆ ಅಂತಕ್ಕಂಥ ಬೇಡಿಕೆ ಇಟ್ಕೊಂಡು ಭಾಳ ತೊಂದರೆಯಿಂದ ಇದ್ದಂಥ ಇದಕ್ಕೆ ನಾನು ಬೋಸರಾಜವ್ರು ಕಲಿತು ಒಂಬತ್ತು ಕೋಟಿ ಸ್ಯಾಂಕ್ಷನ್ ಮಾಡಿಸಿ ಆ ಬ್ರಿಡ್ಜ್ ಅದು ಬರೀ ಹೇಳಿದ್ರಲ್ಲ, ಇನ್ನೂ ತಿಂಗಳದಾಗ ಟೆಂಡರ್ ಕರೆದು ಅದು ಕಾಮಗಾರಿ ಚಾಲೂ ಆಗ್ತಕ್ಕಂಥ ಈ ಬ್ಯಾಸಿಗೆಯಲ್ಲಿ ಮೊದಲು ಮುಗಿಸಿಕೊಡ್ತಕ್ಕಂಥ ಕೆಲಸ ಕೂಡ ಆಗ್ತದಂತಕ್ಕಂಥ ಮಾತು ಕೂಡ ಈ ಸಂದರ್ಭದ ಮೇಲೆ ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮ ಇವತ್ತು ಅದ್ಭುತವಾದಂಥ ಇವತ್ತು ಬಳವಾಟ ಉಟಕನೂರು ಈ ಎರಡು ಗ್ರಾಮಗಳಿಗೆ ನನ್ನ ಮತಕ್ಷೇತ್ರದ ಮಾನ್ವಿಯಿಂದ ಅಂಥ ದೊಡ್ಡ ಒಂಬತ್ತು ಕೋಟಿ ಬ್ರಿಡ್ಜ್ ಮಾಡ್ತಕ್ಕಂಥ ಕೆಲಸ ಇವತ್ತೇನಪ್ಪ ಅಂದರೆ ಅದ್ಭುತವಾದಂಥ ಕೆಲಸ ಇವತ್ತು ಬೋಸರಾಜವರು ನಾವು ಏನಪ್ಪ ಕಲಿತು ಇವತ್ತು ಮಠಕ್ಕೆ ಬರ್ತಕ್ಕಂಥ ಸಾವಿರಾರು ಭಕ್ತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ಯದ ಅಂತಕ್ಕಂಥ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಬರ್ತಕ್ಕಂಥ ದಿನಗಳಲ್ಲೂ ಕೂಡ ಈ ಮಠಕ್ಕೆ ನಾವು ಏನಪ್ಪ ನಾನು ಮೊದಲು ಹೇಳಿದಂಗೆ ದಾಸನ ದಾಸನಾಗಿ ನಾವು ಆ ಕೆಲಸ ಮಾಡ್ತಂತಕ್ಕಂಥ ಮಾತೇನು ಹೇಳಿದ್ವಿ, ಅದೇ ಪ್ರಕಾರ ನಾವು ಮಾಡ್ತಂತಕ್ಕಂಥ ಮಾತಾಡ್ತೀವಿ. ಇನ್ನು ಮೇ ತಿಂಗಳಲ್ಲಿ ಈ ಉದ್ಘಾಟನೆ ಇಟ್ಕೊಂಡಾರಂತ ಆ ಆ ಸಂದರ್ಭದಲ್ಲಿ ನಾನೇನಪ್ಪ ಅಂದ್ರೆ ಮೊದಲೇ ಅವರು ಪೂರ್ವಭಾವಿ ಸಭೆ ಕರೆದಾಗ ನಾನು ಬೋಸರಾಜವರು ಬಂದು ಶ್ರೀಗಳವರನ್ನು ದರ್ಶನ ಮಾಡ್ಕೊಂಡು ಆ ಮೀಟಿಂಗ್ನಲ್ಲಿ ನಾವಿದ್ದು ಅವರು ನಮಗೇನು ಹೇಳ್ತಾರೆ ಅದು ನಾವೇನಪ್ಪ ಅಂದರೆ ಆ ಇದಕ್ಕೆ ಸ್ಪಂದನೆ ಮಾಡ್ತೇವೆ ಅಂತಕ್ಕಂಥ ಮಾತುಗಳು ಹೇಳಿ ಇವತ್ತಿನ ದಿವಸ ಇಂಥ ಒಂದು ಕಾರ್ಯಕ್ರಮ ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದದ್ದು ಭಾಳ ಒಳ್ಳೆಯದಂತ ಈ ಸಂದರ್ಭದಾಗ ಹೇಳಿ ನಾಲ್ಕು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ವಿರಾಮ. ಜೈ ಹಿಂದ್, ಜೈ.
ಈ ಸಂದರ್ಭದಲ್ಲಿ ಉಟಕನೂರು ಗ್ರಾಮದ ಆರಾಧ್ಯ ದೈವ ಶ್ರೀ ಮರುಬಸವರಾಜ್ ದೇಶಿಕೇಂದ್ರ ಮಹಾಸ್ವಾಮಿಗಳು, ಶಾಸಕರಾದ ಹಂಪಯ್ಯ ನಾಯ್ಕ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಈರಮ್ಮ ಅಮರಪ್ಪ ತಡಕಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಚಂದ್ರಶೇಖರ್ ದೊಡ್ಮನಿ, ಕವಿತಾಳ್ ಪಿಎಸ್ಐ ವೆಂಕಟೇಶ್ ನಾಯ್ಕ್ ಹಾಗೂ ಉಟಕನೂರು ಗ್ರಾಮ ಪಂಚಾಯಿತಿಯ ಸದಸ್ಯರು, ಗ್ರಾಮದ ಮುಖಂಡರಾದ Ramanagouda police Patil, Mallaiah H M T, Shivaputrappa police Patil, Siddappa Pujari, Pranesh, Shekharappa Pujari, Venkappa Chalavadi, Basavalingappa Hebbal, Shivaraj, Ramanagouda Hosagoudru, ಇಲಾಖೆಯ ಅಧಿಕಾರಿಗಳು ಮತ್ತು ಊರಿನ ಮುಖಂಡರು ಉಪಸ್ಥಿತರಿದ್ದರು.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎಂಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎಂಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎಂಟೆಕ್, ಎಂಟೆಕ್, ಎಂಟೆಕ್.